ಹಲೋ ಗೈಸ್, ಇದು ನಮ್ಮ ಗಾರ್ಡನ್ ಮನೆಯದ್ದು. ಇದು ನಮ್ಮ ಪ್ಯಾರಂಕಾಯಿದ್ದು ಗಿಡ. ಇದು ನಮ್ಮ ಸ್ಟೆಪ್ಪರ್ ಇದ್ದು ಗಿಡ. ಇದು ನಮ್ಮ ಎಪ್ಪುಲಿನ ಗಿಡ, ಆಪಲಿನ ಗಿಡ. ಇದು ನಮ್ಮ ಅಡಿಕೆನ ಮರ, ಟ್ರೀ. ನೋಡಿ ನೋಡಿ, ಅಡಿಕೆ ಅಡಿಕೆನ ಮರ, ಅಡಿಕೆನ ಟ್ರೀ ನೋಡಿ. ಇದು ನಮ್ಮ ಫ್ಯಾಷನ್ ಫ್ರೂಟಿನ ಗಿಡ. ಇದು ಫ್ಯಾಷನ್ ಫ್ರೂಟ್ ಸರ್ಬತ್ ಕಾಯಿ. ಕಾಟ್ರಿ ಕಾಟ್ರಿ ಉಣ್ಣೋಗ್ರಿ.
ಇದು ನಮ್ಮ ಲಿಚ್ಚಿನ ಗಿಡ.
ಪೊಮೊಗ್ರಾನೇಟ್
ಟ್ರೀ. ಇದು ದಾಳಿಂಬೆನ ಮರ, ಪೊಮೊಗ್ರಾನೇಟ್. ಪಪ್ಪಾಯನ ಗಿಡ, ಪಪ್ಪಾಯ ಟ್ರೀ. ನಿಮಿಷ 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 ಪರ್ಬು. ನಿಕೈಡ್ ನಿಕೈಡ್.
ರಾಪಿ ಬಿಡು, ರಾಪಿ. ನಿಮ್ಮ ನಿಕ್ರೆ ನಿಕ್ರೆ.
ಇದು ಚಿಕ್ಕುನ ಗಿಡ.
ಇದು ನಮ್ಮ ಚಿಕ್ ಚುಕ್ಕು ನೋಡಿ, ಫ್ರೆಶ್ ನೋಡಿ, ಚಿಕ್ಕು ಚಿಕ್ಕು.
ಇದು ನಮ್ಮ ರಾಮಫಲ ಇದ್ದು ಟ್ರೀ, ರಾಮಫಲ ಟ್ರೀ. ಇದು ನಮ್ಮ ನಿಂಬು ಪ್ಲಾಂಟ್. ನಮ್ಮ Miyazaki mango tree, Miyazaki mango tree.
ಪತ್ತಿಲ. ಜಮ್ ನೇರಲ ಫ್ರೂಟ್ ನೇರಲ ಟ್ರೀ, ಜಮ್ ನೇರಲ ಟ್ರೀ. ಇದು ನಮ್ಮ ಬಟರ್ ಫ್ರೂಟ್ ಟ್ರೀ, ಅವಕಡ.
ಓಕೆ.
ಇದು ನಮ್ಮ butter fruit tree, avocado tree, butter fruit. ಇದು ನಮ್ಮ black stone mango, black stone mango, black stone mango, full black. Red banana, ಕೆಂಪು ಬಾಳೆಹಣ್ಣು, red banana. Egg fruit tree, egg fruit, egg fruit tree, egg fruit tree plant, dragon fruit plant.